ಮತ್ತು ನಮ್ಮ ಗೌರವಾನ್ವಿತ dk shivakumar ಅವರು ಅವರು ಹೇಳಿದ್ದಾರೆ, ಇದೊಂದು ಶಿವರಾಜ ತಂಗಡಗಿ ಬಹಳ ಸಂಸ್ಕೃತ ಮನುಷ್ಯ, ಅವರು ಹಳ್ಳಿ ಭಾಷೆಯಲ್ಲಿ ಕನ್ನಡವನ್ನು ಹೇಳಿದ್ದಾರೆ ಅಂತ ಹೇಳ್ತಾರೆ. ಹಂಗಾರೆ ಹಳ್ಳಿ ಕನ್ನಡ, ಪಟ್ಟಣದ ಕನ್ನಡ, ಈ ಥರದ್ದು ಏನಾದ ಇರೋದು ಒಂದೇ ಕನ್ನಡ. ನನಗೆ ಗೊತ್ತಿರೋದು ಒಂದೇ ಕನ್ನಡ, ಒಂದೇ ಕನ್ನಡ ಪುಸ್ತಕ, ಒಂದೇ ಕನ್ನಡ ಡಿಕ್ಷನರಿ, ಒಂದೇ ಕನ್ನಡ ಡಿಕ್ಷನರಿ. ಇವ್ರು ಹಳ್ಳಿಯಲ್ಲಿ ಭಾಷೆಯಲ್ಲಿ ಬೈತಾರೆ. ಹಳ್ಳಿ ಭಾಷೆ ಹೆಂಗೆ? ಕನ್ನಡದಲ್ಲಿ ತಾನೇ ಬೈಬೇಕು. ಯಾಕೆಂದ್ರೆ ಇವರ ಮೇನ್ ಗುರುನೇ ಸಿದ್ದರಾಮಯ್ಯನವರೇ. ಅವರು ಏಕವಚನದಲ್ಲಿ ಪ್ರಧಾನಮಂತ್ರಿನೇ ಅವನು ಇವನು ಅಂತ ಹೇಳೋದು, ರಾಷ್ಟ್ರಪತಿಗಳನ್ನ ಏನಂತ ಕರೆದಿದ್ದು ನಾ ಹೇಳ್ಬಾರ್ದು, ಅದಕ್ಕೆ ಅವ್ರ ಕೈಲಿ ಹೇಳ್ಸ್ತೇವೆ, ಮಹಿಳೆಯರ ಕೈಲಿ. ಅವಳು ಅಂದ್ರೆ ಹೇಳುವಂಥದ್ದು. ನಿರ್ಮಲಾ ಸೀತಾರಾಮನ್ ಬಗ್ಗೆ ಫೈನಾನ್ಸ್ ಮಿನಿಸ್ಟ್ರು ದುಡ್ಡು ಬೇಕಾದಾಗ ಹೋಗಿ ಅವ್ರ ಹತ್ರ ಸಲಾಮ್ ಹೊಡೆಯೋದು, ತಿರ್ಗಾ ಅವಳು ಇವಳು ಅಂತ ಅನ್ನೋದು. ಅಂದ್ರೆ ಈ ಈ ಇಡೀ ಸರ್ಕಾರನೇ ಒಂದ್ ರೀತಿ ಸಂಸ್ಕೃತಿ ಇಲ್ಲದ, ಸಂಸ್ಕಾರ ಇಲ್ಲದ, ಬಾಯಿ ಬಿಟ್ರೆ ಸಾಕು ಹೊಲಸು ಪದಗಳ ಉಪಯೋಗವನ್ನ ಮಾಡುವಂತ ಒಂದು ಸರ್ಕಾರ ಇವತ್ತು ನಮ್ಮ ಕಣ್ಮುಂದೆ ಇದೆ. ತಂಗಡಿಗೆ ಅವರು ಹೇಳಿದ್ದಾರೆ, ನಾನು ಹಂಗಲ್ಲ ಹೇಳಿದ್ದು, ಮೋದಿಯವರು ಏನು ಸಾಧನೆ ಮಾಡಿದ್ದಾರೆ ಅದ್ರ ಬಗ್ಗೆ ನಾನು ನಿರುದ್ಯೋಗ ಅಂತ. ತೆಗಿ ದಾಖಲೆ ಅಂತ ತೆಗಿ, ನಿಮ್ಮ ಸರ್ಕಾರ ಬಂದು ಹತ್ತು ತಿಂಗಳಾಯ್ತಲ್ಲಪ್ಪ, ಎಷ್ಟೆಷ್ಟು ಉದ್ಯೋಗ ಕೊಟ್ಟಿದ್ದೀರಾ? ನಿಮ್ಮ ಸರ್ಕಾರ ಬಂದು ದೇ ಕೇಂದ್ರದಲ್ಲಿ ಐವತ್ತು ವರ್ಷ ದೇಶದಲ್ಲಿ ಆಡಳಿತ ಮಾಡಿದಿರಲ್ಲ, ಐವತ್ತು ವರ್ಷಕ್ಕೂ ಮೇಲೆ ಕಾಂಗ್ರೆಸ್ ಆಡಳಿತ ಮಾಡಿದೆ. ಯಾಕೆ ನಿರುದ್ಯೋಗ ಇದೆ? ಕಾಂಗ್ರೆಸ್ಗೆ ಈ ದೇಶದ ಜನ ಐವತ್ತು ವರ್ಷ ಕೊಟ್ಟಿದ್ದಾರೆ, ಮೋದಿಗೆ ಹತ್ತು ವರ್ಷ ಕೊಟ್ಟಿರೋದು, ಮೋದಿಗೆ ಹತ್ತು ವರ್ಷ ಕೊಟ್ಟಿದ್ದಾರೆ, ಕಾಂಗ್ರೆಸ್ಗೆ ಐವತ್ತು ವರ್ಷ ಕೊಟ್ಟಿದ್ದಾರೆ. ಐವತ್ತು ನಿರುದ್ಯೋಗದ ಪ್ರಧಾನಮಂತ್ರಿ ಕೌಶಲ್ಯ ವಿಕಾಸ್ ಯೋಜನೆ ಒಂದು ಪಾಯಿಂಟ್ ಐವತ್ತು ಕೋಟಿ ಯುವಜನರಿಗೆ ತರಬೇತಿ ಕೊಟ್ಟಿರುವಂಥದ್ದು, ಉದ್ಯೋಗಾವಕಾಶ ಸೃಷ್ಟಿಯಾಗಿರ್ತಕ್ಕಂಥದ್ದು. ರೋಜ್ಗಾರ್ ಮೇಳ ಯೋಜನೆಯಲ್ಲಿ ಫೆಬ್ರವರಿ ಹದಿಮೂರರಂದು ಒಂದೇ ದಿನ ಒಂದು ಲಕ್ಷ ಜನರಿಗೆ ನೇಮಕಾತಿ ಪತ್ರವನ್ನು ಕೊಟ್ಟಿರುವಂಥದ್ದು. ಈವರೆಗೆ ಹತ್ತು ರೋಜ್ಗಾರ್ ಮೇಳ ನಡೆಸಿ ಆರು ಪಾಯಿಂಟ್ ಐದು ಲಕ್ಷ ಯುವಕರಿಗೆ ಉದ್ಯೋಗ ದೊರೆತಿರುವಂಥದ್ದು. ಇವೆಲ್ಲನೂ ಕೂಡ ಮೋದಿ ಯುವಕರಿಗೋಸ್ಕರ ಮಾಡಿದ್ದಾರೆ. ನೀವೇನು ಹೇಳಿದ್ರಿ? ನಿರುದ್ಯೋಗಿ ಯುವಕರಿಗೆ ವೇತನ ಕೊಡ್ತೀನಿ ಅಂದ್ರಿ.
ಫಸ್ಟ್ ಕ್ಯಾಬಿನೆಟ್ಟಲ್ಲೇ ಕೊಡ್ತೀನಿ ಅಂದರು, ಈಗ ಲಾಸ್ಟ್ ಕ್ಯಾಬಿನೆಟ್ ಆಗಿದೆ, ಚುನಾವಣೆ ಘೋಷಣೆ ಆಗಿದೆ, ಲಾಸ್ಟ್ ಕ್ಯಾಬಿನೆಟ್ ಯಾರಿಗಾದ್ರೂ ಒಬ್ಬರು ಕೊಟ್ಟಿರೋದು ತೋರಿಸಿ ನೀವು. ಒಬ್ಬರಿಗೆ, ಈ ಒಂದು ಸಿಂಗಲ್ ನಿರುದ್ಯೋಗಿಗೆ ನೀವು ಏನಾನ ಹಣ ಕೊಟ್ಟಿರೋದ್ರ ಬಗ್ಗೆ ದಾಖಲೆಯನ್ನು ಬಿಡುಗಡೆ ಮಾಡಿ. ನೀವು ಹೇಳಿದ್ದೆಷ್ಟು, ಈಗ ಎಷ್ಟು ಕೊಟ್ಟಿದ್ದೀರಾ, ಎಷ್ಟು ಕೋಟಿ ಕೊಡಬೇಕಾಗಿತ್ತು, ಎಷ್ಟು ಕೋಟಿ ಅಲ್ಲ, ಕೋಟಿ ಬೇಡ, ಲಕ್ಷ ಎಷ್ಟು ಕೊಟ್ಟಿದ್ದೀರಾ ಅಂತ ಹೇಳಿ.